Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಇವಾಗ ಟೈಮ್ ಬಂದು ಟೂ ಓ ಕ್ಲಾಕ್ ಆಗಿದೆ. ಒಂದು ಸ್ವಲ್ಪ ಹೊರಗಡೆ ಹೋಗೋದಿದೆ, ಸಿಟಿಗೆ ಹೋಗೋದಿದೆ. ನಾನು ನೆನ್ನೆ ವ್ಲಾಗಲ್ಲಿ ಹೇಳ್ದಾಗೆ ನಾನು nail art ಮಾಡಿಸ್ಬೇಕಿತ್ತು. ಅದಕ್ಕೆ ಮದುವೆಗೆ ನಾನು ಫಸ್ಟ್ ಟೈಮ್ ಆ್ಯಕ್ಚುಲಿ ಮಾಡಿಸ್ತಾ ಇರೋದು. ನಾನು ಯಾರ ಹತ್ರ ಮಾಡಿಸ್ತಾ ಇರೋದು ಅಂತಂದರೆ, ನಂದು ಮೇಕಪ್ ಮದುವೆಗೆ ಮೇಕ್ ಓವರ್ ಮಾ ಮೇಕ್ ಓವರ್ ಇದ್ದಾರಲ್ಲ, ಸುಮಾಸ್ ಮೇಕಪ್ ಅಂತ ಹೇಳೋದ್ನಲ್ಲ, ಪ್ರೀ ವೆಡ್ಡಿಂಗ್ ಶೂಟಿಗೆಲ್ಲ ಕ ಬಂದಿದ್ರು ನೋಡಿ, ಅವ್ರ ಹತ್ರನೇ ಹೋಗ್ತಾ ಇರೋದು ಇವಾಗ. nail art ಚೆನ್ನಾಗಿ ಮಾಡ್ತಾರೆ, ನಾನು ನೋಡಿದ್ದೀನಿ. ಸೊ ಹೋಗ್ಬಿಟ್ಟು ಮದುವೆಗೆ nail art ಮಾಡಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಎಕ್ಸ್ಪೀರಿಯನ್ಸ್ ನನಗೆ, ಹೇಗೆ ಕಾಣಿಸುತ್ತೆ ನೋಡೋಣ. ಆಮೇಲೆ ನಾನು ಒಬ್ಬಳೇ ಹೋಗ್ತಾ ಇಲ್ಲ ಇವತ್ತು, ನನ್ನ ಕಸಿನ್ಸು ಬರ್ತಾಯಿದ್ದಾರೆ. ಅವಳು ಅಂದರೆ ಕಸಿನ್ ಅಂದರೆ ಮದುವೆ ಆಗಿದೆ, ಅವಳು ಮತ್ತು ಫೇಶಿಯಲ್ಲು ಮತ್ತು ಬೇರೆ ಏನೋ ಮಾಡಿಸ್ಬೇಕಂತೆ ಅವಳು ಮದುವೆಗೆ. ಅದಕ್ಕೆ ನಾವೆಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ ಇವತ್ತು. ನನ್ನ ತಮ್ಮನ ಜೊತೆ ಹೋಗ್ಬೋದಿತ್ತು, ಬಟ್ ಅವ್ನು ಬೇರೆ ಕೆಲಸ ಅಂತ ಹೊರಗಡೆ ಹೋಗಿದ್ದಾನೆ. ಅದಕ್ಕೆ ಅವನು ಕಾಯ್ಕೊಂಡಿರೋಕ್ಕಾಗಲ್ಲ ನನ್ನ ತಮ್ಮನ. ಅವ್ನು ಬರೋದೇ ಸಂಜೆ ಆಗುತ್ತೆ. ಇನ್ನು ನಾಳೆ ಆದರೆ ಆಗಲ್ಲ, ಸಂಡೇ ಅಮಾವಾಸ್ಯೆ ಇದೆ, ಮತ್ತು ಮಂಡೇ ಹಳದಿ ಇದೆ, ಮುಗೀತು. ಇನ್ನು ಹೊರಗಡೆ ಹೋಗೋಕ್ಕಾಗಲ್ಲ. ಇವತ್ತು ಹೋಗಿ ಬಂದುಬಿಟ್ರೆ ಇನ್ನೆಲ್ಲೂ ಹೋಗಲ್ಲ, ಇದೆ ಲಾಸ್ಟು.
ಹಾಗೆ ಫ್ರೆಂಡ್ಸ್, ಇವಾಗಷ್ಟೇ ನಾವು ಹೊರಡ್ತಾ ಇದ್ದೀವಿ. ಇವರಿಬ್ಬರು ಯಾರು ಅಂತ ಹೇಳಿದ್ರೆ ಮುಂಚೆನೇ ಮುಂಚೆ ವೀಡಿಯೋದಲ್ಲೇ ನೀವು ನೋಡಿರ್ತೀರ. ಅಲ್ಲಿ ಡ್ರೈವ್ ಮಾಡ್ತಾ ಇರೋದು ನಮ್ಮ ಅತ್ತೆ ಮಗ ಮತ್ತು ಅವ್ರ ಅವ್ರ ವೈಫು, ನಮ್ಮ ಅತ್ತೆ ಸೊಸೆ. ಇವಾಗ ಹೊರಡ್ತಾ ಇದ್ದೀವಿ ನಾವು. ನಮ್ಮ ಮನೆ ಹತ್ರನೇ ಬಂದು ಪಿಕ್ ಮಾ ಪಿಕ್ ಮಾಡಿದ್ರು ನನ್ನ. ನಮ್ಮ ಮನೆಯಿಂದ ಒಂದು ಸ್ವಲ್ಪ ಹಿಂದೆ ಇದೆ ಅವ್ರ ಮನೆ, ಒಂದು ಫೈವ್ ಮಿನಿಟ್ಸ್ ಡಿಸ್ಟೆನ್ಸ್ ಆಗುತ್ತೆ ಅಷ್ಟೇ. ಅವ್ರು ಬಂದು ನನ್ನ ಪಿಕ್ ಮಾಡಿದ್ರು. ಅಲ್ಲಿಂದ ಡೈರೆಕ್ಟು ಹೋಗ್ತಾ ಇದ್ದೀವಿ. ನಾನಂತೂ ಇದೇ first time friends nail art ಮಾಡಿಸ್ತಾ ಇರೋದು. ಎಷ್ಟೊತ್ತಾಗುತ್ತೆ ಏನು ಅಂತ ನನಗೆ ಐಡಿಯಾ ಇಲ್ಲ. ಆದಷ್ಟು ಬೇಗನೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತಂತ. ನಾವು ಹೊರಟಿದ್ದೆ ಒಂದು ಟೂ ಟೂ ಟ್ವೆಂಟಿ ಆಗಿತ್ತು. ಅಲ್ಲಿ ಹೊರಟಾಗಲೇ ಅಷ್ಟೊತ್ತಾಗಿತ್ತು. ಇನ್ನು ನಾವು ಬರೋದು ನನ್ನ ಪ್ರಕಾರ ಒಂದು ಫೋರ್ ಆಗುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಅವರು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಇವಾಗ. ಅಲ್ಲಿ ಕ್ಲಾಸಸ್ ಎಲ್ಲ ನಡೀತಾ ಇತ್ತು. ಬ್ಯಾಚಸ್ ಸಿಕ್ಸ್ತ್ ಬ್ಯಾಚಸ್ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒನ್ ಟು ಸಿಕ್ಸ್ತ್ ಅವರು ಫಿನಿಷ್ ಮಾಡಿದ್ದಾರೆ. ಇವಾಗ ಸಿಕ್ಸ್ತ್ ಬ್ಯಾಚ್ ನಡೀತಾ ಇತ್ತು, ಕ್ಲಾಸಸ್ ನಡೀತಾ ಇತ್ತು. ಅದೇ ಟೈಮಿಗೆ ನಾವು ಹೋದ್ವಿ. ನಾನು ಕಾಲ್ ಮಾಡಿದ್ದೆ ಮಾರ್ನಿಂಗೆ. ಆ್ಯಕ್ಚುಲಿ ನಾನು ಮಾರ್ನಿಂಗೆ ಹೋಗಬೇಕಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಆಮೇಲೆ ನಾನು ಕಾಲ್ ಮಾಡಿ ಕೇಳಿದೆ ಅವ್ರನ್ನ, ಮಧ್ಯಾಹ್ನ ಬರ್ಬೋದಾ, ಫ್ರೀ ಇರ್ತೀರಾ ಅಂತ. ಅವರು ಏನಿಲ್ಲ ಬನ್ನಿ, ಮಧ್ಯಾಹ್ನ ಮೇಲೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಇನ್ನೂ ಒಳ್ಳೆಯದೇ ಆಯಿತು, ಮಾರ್ನಿಂಗು ಸ್ವಲ್ಪ ಬ್ಯುಸಿ ಇರ್ತೀವಿ, ಅದಕ್ಕೆ ಮಧ್ಯಾಹ್ನ ಹೋಗೋಣ ಅಂತ ಹೋದ್ವಿ. ಈಗ ಆಲ್ಮೋಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ನಾವು ನೇಲ್ ಕಲರ್ಸ್ನೆಲ್ಲ ಸೆಲೆಕ್ಟ್ ಮಾಡಿಕೊಡಿ ಅಂತ ಕೊಟ್ಟರು ನನಗೆ. ಆವಾಗ ಯೂಶ್ವಲಿ ಏನಂದರೆ ಹ್ಯಾಂಡ್ಸಿಗೆ ಸ್ವಲ್ಪ ಡಾರ್ಕ್ ಕಲರ್, ಅಂದರೆ ಬ್ರೈಡು ಮದುವೆ ಫಂಕ್ಷನು ಗ್ರ್ಯಾಂಡ್ ಫಂಕ್ಷನ್ ಅಂತಂದರೆ ಲೈಟ್ ಕಲರ್ಸ್ ಎಲ್ಲ ನನ್ನ ಪ್ರಕಾರ ಸೂಟ್ ಆಗಲ್ಲ ಅನ್ನಿಸ್ತು.
ಅದಕ್ಕೆ ಸ್ವಲ್ಪ ಡಾರ್ಕ್ ಡಾರ್ಕ್ ಕಲರ್ಸಲ್ಲೇ ನೋಡ್ತಾ ಇದ್ದೀನಿ. ನೀವು ನೋಡಿದಾಗೆ ನಂದು ಮದುವೆ ಸ್ಯಾರಿ ಆಗಿರ್ಬೋದು, ಎಲ್ಲನೂ ಕಾಸ್ಟ್ಯೂಮೆಲ್ಲ ಸ್ವಲ್ಪ ಡಾರ್ಕ್ ಡಾರ್ಕ್ ಕಲರಲ್ಲೇ ತೊಗೊಂಡಿದ್ದೀನಿ ಅಂತ ನಿಮಗೆ ಹೇಳಿದ್ದೆ ಒಂದು ವ್ಲಾಗಲ್ಲಿ. ಅದಕ್ಕೆ ಅದಕ್ಕೆಲ್ಲ ಮ್ಯಾಚ್ ಆಗಲಿ ಅಂತ ನಾನು ಡಾರ್ಕ್ ಕಲರ್ಸಲ್ಲೇ ನೋಡ್ತಾ ಇದ್ದೀನಿ. ಲೈಟ್ ಕಲರ್ಸ್ ಅಂತಂದರೆ ಇದರ ಒಂಥರ ವೆಸ್ಟರ್ನ್ ಆಗಿಬಿಡುತ್ತೆ, ಮಾಡ್ರನ್ ಆಗಿಬಿಡುತ್ತೆ, ಬೇಡ ಅಂತ ನಾನು ಅಂದ್ಕೊಂಡೆ. ಅದು ಲೈಟ್ ಕಲರ್ಸ್ ಎಲ್ಲ ಬೇಡ, ಸ್ವಲ್ಪ ಟ್ರೆಡಿಷ್ನಲ್ ಫಂಕ್ಷನ್ ಅಂದರೆ ಈ ಥರ ಡಾರ್ಕ್ ಕಲರ್ಸ್ ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಬ್ರೈಟಾಗಿ ಕಾಣಿಸುತ್ತೆ ಅಂತ ನಾನು ಡಾರ್ಕೇ ಸೆಲೆಕ್ಟ್ ಮಾಡಿದೆ. ಸ್ವಲ್ಪ ಡಾರ್ಕಿಶ್ ಡಾರ್ಕ್ ರೆಡ್ಡಿಶಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ. ಅದಕ್ಕೆ ಒಂದಷ್ಟು ಫೋಟೋಸ್ ತೋರಿಸಿದ್ರು ಅವರು nail art ಮಾಡಿರುವಂಥದ್ದು. ನಾನು ಅದರಲ್ಲಿ ಯಾವುದು ತುಂಬ ಚೆನ್ನಾಗಿದೆ ಅದನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ, ಈ ಥರನೇ ಮಾಡಿ ಅಂತ. ಅವರು ಹೇಳ್ಬೇಕಂತಂದರೆ ಇದನ್ನು ಹಾಕಿಸ್ಕೊಳ್ಳೋರ್ಗಿಂತ ಮಾಡೋರಿಗೆ ತುಂಬ ಪೇಷನ್ಸ್ ಬೇಕು. ನನಗೆ ನಿಜವಾಗ್ಲೂ ತುಂಬ ಹೊತ್ತು ಟೈಮ್ ತೊಗೊಳುತ್ತೆ, ಬಟ್ ಅದನ್ನು ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೆ ಹೆವಿ ಪೇಷನ್ಸ್ ಬೇಕು. ಅದಕ್ಕೆ ನಾವು ಖುಷಿ ಪಡ್ಬೇಕು. ನಾವು ಆರಾಮಾಗಿ ಕೂತ್ಕೊಂಡು ಪೇಷನ್ಸಿಂದ ನಮಗೆ ಮಾಡಿ ಕೊಡ್ತಾರೆ ಅಷ್ಟೊಂದು ಟೈಮಲ್ಲಿ ಅಂತ. ನಾವು ನಾನು ಈ ವಿಡಿಯೋ ಹಾಕಿದ್ಮೇಲೆ ಫ್ರೆಂಡ್ಸ್ ನೀವು ನೀವು ಹಂಡ್ರೆಡ್ ಪರ್ಸೆಂಟ್ ಕೇಳೇ ಕೇಳ್ತೀರಾ ಪ್ರೈಸ್ ಎಷ್ಟು, ಏನು ಎತ್ತ ಅಂತ. ಏನಂದರೆ ಎಕ್ಸ್ಟೆನ್ಷನ್ ಹಾಕೋದಿದ್ದರೆ, ನೇಲ್ ಎಕ್ಸ್ಟೆನ್ಷನ್ ಹಾಕೋದಿದ್ರೆ ನನ್ನ ಹತ್ರ ನೇಲ್ಸ್ ಇತ್ತು, ಬಟ್ ಆದರೂ ಒಂದು ಸ್ವಲ್ಪ ಅದನ್ನು ಕಟ್ ಮಾಡಿಸಿ ಎಕ್ಸ್ಟೆನ್ಷನ್ ಹಾಕಿಸ್ಕೊಂಡೆ. ಎಕ್ಸ್ಟೆನ್ಷನ್ ಹಾಕೋದಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಬ ಇಲ್ಲ ಅಂತಂದರೆ ಅದೇ ನೇಲ್ಸು ನೇಲ್ಸ್ ಚೆನ್ನಾಗಿದೆ, ಅದೇ ನೇಲ್ಸಿಗೆ ಅವ್ರ ನೇಲ್ಸಿಗೆ ಹಾಕ್ಬೋದಂದರೆ ಒಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಮ್ಮಿ ಆಗುತ್ತೆ ಫ್ರೆಂಡ್ಸ್ ಅಷ್ಟೇ. ಆಮೇಲೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ಒಂದು ವಿಷಯ ಹೇಳೋದಿದೆ. ಏನಂತಂದರೆ, ನಿಮಗೆ ಯಾರಿಗಾದರೂ ಈ ಒಂದು ಕೋರ್ಸಲ್ಲಿ ಇಂಟ್ರೆಸ್ಟ್ ಇರೋ ಹಾಗಿದ್ದರೆ, ಫ್ಯಾಷನ್ ಡಿಸೈನಿಂಗ್ ಕೋರ್ಸಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಇರೋ ಹಾಗಿದ್ರೆ, ನಿಮಗೇನಾದರೂ ಒಂದು one month one month course ಇವರು ಸ್ಟಾರ್ಟ್ ಮಾಡ್ತಾರೆ. ಹೇಳಿದ್ನಲ್ಲ ಆವಾಗಲೇ, ಬ್ಯಾಚಸ್ ಸ್ಟಾರ್ಟ್ ಮಾಡಿ ಮಾಡಿದ್ದಾರೆ already. First to sixth batch ಆಗಿದೆ, ಇವಾಗ ಸಿಕ್ಸ್ತ್ ಬ್ಯಾಚ್ ನಡೀತಾ ಇದೆ. ನೆಕ್ಸ್ಟು ನೀವು ಒನ್ ಮಂತ್ ಕೋರ್ಸ್ ಯಾರಾದರೂ ನೀವು ಜಾಯಿನ್ ಆಗಬೇಕಾದ್ರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗಿ, ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗಿ. ಸ್ಟಾರ್ಟ್ ನೆಕ್ಸ್ಟ್ ಬ್ಯಾಚ್ ಇನ್ನೇನೋ ಸ್ಟಾರ್ಟ್ ಮಾಡ್ತಾರಂತೆ. ಸೊ ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇರೋರು ಪ್ಲೀಸ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಜಾಯ್ನ್ ಆಗ್ಬೋದು. ಫರ್ದರ್ ಡೀಟೇಲ್ಸಿಗೆ ನೀವು ಏನು ಮಾಡಬೇಕು ಅಂದರೆ ಫ್ರೆಂಡ್ಸ್, ಅವ್ರದ್ದು ಇನ್ಸ್ಟಾಗ್ರಾಮ್ I D ಬಂದು ಸುಮಾಸ್ ಮೇಕಪ್ ಅಂತ ಹೇಳಿ. ಇನ್ನೊಂದು ಸಲ ಹೇಳ್ತೀನಿ, ಅವ್ರ ಇನ್ಸ್ಟಾಗ್ರಾಮ್ I D ಬಂದು ಸುಮಾಸ್ ಮೇಕಪ್ ಅಂತ ಹೇಳಿ. ಅಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ನಿಮಗೆ. ಅವ್ರು ನೀವು ಡೈರೆಕ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ಬೋದು, ಅಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಫರ್ದರ್ ಡೀಟೇಲ್ಸ್ನ ನೀವು ಅವರಿಂದ ತೊಗೊಬೋದು. ಬ್ಯಾಚಸ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಫೀಸ್ ಎಷ್ಟಾಗುತ್ತೆ, ಇನ್ನು ಮಿಕ್ಕಿರೋ ಡೀಟೇಲ್ಸ್ ಎಲ್ಲ ನೀವು ತೊಗೊಬೋದು. ಇವಾಗ ಸಿಕ್ಸ್ತ್ ಬ್ಯಾಚ್ ಆಲ್ಮೋಸ್ಟು ಕಂಪ್ಲೀಟ್ ಆಗ್ತಾ ಬಂತು. ನೆಕ್ಸ್ಟ್ ಸೆವೆಂತ್ ಬ್ಯಾಚ್ ಏನಿದೆ ಅದನ್ನು ನೀವು ಏನಾದರೂ ಇಂಟ್ರೆಸ್ಟ್ ಇದ್ದು ನೀವು ಜಾಯ್ನ್ ಆಗಬೇಕಂತಂದರೆ you can contact Suma's makeup ಅನ್ನೋ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಮಾತಾಡ್ಕೊಬೋದು.
ಹಾಗೆ ಫ್ರೆಂಡ್ಸ್, ನಾನು ಎಷ್ಟು ಪೇಷನ್ಸಿಂದ ಕೂತಿದ್ನೋ ಹಾಗೆ ಅವರು ಪೇಷನ್ಸಿಂದ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ನೀಟಾಗಿ, ತುಂಬ ಜೋಪಾನವಾಗಿ. ನೇಲ್ಸ್ ಅಲ್ವಾ, ಸ್ವಲ್ಪ ಎಕ್ಸ್ಟೆನ್ಷನ್ ಹಾಕೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಆಗುತ್ತೆ ಅಂತ ತುಂಬ ಜೋಪಾನವಾಗಿ, ತುಂಬ ಕ್ಲಿಯರಾಗಿ ಹಾಕ್ತಾಯಿದ್ರು. ನೋಡ್ತಾ ಇದ್ದೀರಲ್ಲ, ಕಂಪ್ಲೀಟಾಗಿ ಫಿನಿಶ್ ಆಯಿತು ಫ್ರೆಂಡ್ಸ್. ಇವಾಗ ಹಂಗೋ ಹಿಂಗೋ ಮುಗಿಸ್ ಮುಗಿಸಿದ್ರು ಬೇಗನೆ ಆಲ್ಮೋಸ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ nail art. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫಸ್ಟ್ ಟೈಮ್ ಮಾಡಿಸಿರೋದ್ರಿಂದ ನನಗೊಂಥರ ಡಿಫ್ರೆಂಟಾಗಿ ಫೀಲ್ ಆಯಿತು. ಯಾಕಂದರೆ ನಾನು ಒಂದು ಸಲ ಅಂದ್ಕೊಂಡಿರಲಿಲ್ಲ nail art ಮಾಡಿಸ್ಬೇಕು ಅಂತ, ನನಗೆ ಐಡಿಯಾನೇ ಇರಲಿಲ್ಲ ಮಾಡಿಸ್ಬೇಕು ಅಂತ. ಸಡನ್ನಾಗಿ ಪ್ಲ್ಯಾನ್ ಆಯಿತು ನಿನ್ನೆ. ಸೊ ಮಾಡಿಸೋಣ, ಮದುವೆ ಅಲ್ವಾ, ಇನ್ಯಾವಾಗ ಮಾಡಿಸ್ತಾ ಇದ್ದೆ ಅಂತ ಒಂದು ಸಲ ಟ್ರೈ ಮಾಡೋಣ ಅಂತ ನೋಡಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ತುಂಬ ವೆರೈಟೀಸ್ ಆಫ್ nail art ಮಾಡಿದ್ದಾರೆ. ನೀವು ಯಾರಿಗಾದ್ರೂ nail art ಮಾಡಿಸ್ಬೇಕಾದ್ರೆ ನೀವು ಬಂದು nail art ಮಾಡಿಸ್ಬೋದು. ಇವರ ಸಲೂನ್ ಪಾರ್ಲರ್ ಬಂದು ವಿದ್ಯಾರಣ್ಯಪುರಮಲ್ಲಿದೆ. ಬಂದು ನೀವು ಏನು ಸರ್ವಿಸ್ ಬೇಕೋ ತೊಗೊಬೋದು ಫ್ರೆಂಡ್ಸ್. ಇವರ ಪಾರ್ಲರ್ ನೇಮ್ ಬಂದು ರೀಬಾರ್ನ್ ಬ್ಯೂಟಿ ಪಾರ್ಲರ್ ಅಂತ ವಿದ್ಯಾರಣ್ಯಪುರಮಲ್ಲಿ. ನಾನು ಆವಾಗಲೇ ಹೇಳ್ದಾಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಕಾಂಟ್ಯಾಕ್ಟ್ ನಂಬರ್ ಇದೆ. ಹಾಗೆ ನಾನು ಮಾಡಿಸಾದ್ಮೇಲೆ ನನ್ನ ಕಸಿನ್ ಹೇಳಿದ್ನಲ್ಲ, ನನ್ನ ಜೊತೆ ಬಂದಿದ್ರಲ್ಲ ಅವರು, ಅವರು ಮಾಡಿಸ್ತಾ ಇದ್ದಾರೆ. ಅವ್ರಿಗೂ ನನ್ನ ಮದುವೆಗೆ ಮಾಡಿಸ್ತಾ ಇದ್ದಾರೆ. ಅವ್ರದ್ದು ಶಾಪಿಂಗ್ ಎಲ್ಲ ಮುಗಿಸಿ ಫೈನಲಿ ಇವತ್ತಿಗೆ ನೋಡಿ ನೋಡ್ತಾ ಇರ್ಬೋದು. ಅವರು ನೇಲ್ ಎಕ್ಸ್ಟೆನ್ಷನ್ ಏನು ಹಾಕ್ಸ್ಲಿಲ್ಲ, ಅವ್ರದ್ದೇ ನೇಲ್ಸ್ಗೆ ಹಾಕ್ಸ್ಕೊಂಡಿದ್ದಾರೆ. ಆಲ್ಮ ನನ್ನ ಥರನೇ ಸ್ವಲ್ಪ ಇಬ್ರದ್ದು ಒಂದೇ ಕಲರ್, ಬಟ್ ಡಿಸೈನ್ ಚೇಂಜ್ ಮಾಡಿದ್ದಾರೆ ನಂದು ಮತ್ತು ಅವ್ರದ್ದು. ಅವ್ರ ಹಸ್ಬೆಂಡು ಕೆಳಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ ಪೇಷನ್ಸಿಂದ. ನಾವಿವಾಗ ಇವ್ರದ್ದು ಇವ್ರದ್ದು ಮುಗಿದ ತಕ್ಷಣ ಹೋಗ್ತಾ ಇರ್ತೀವಿ. ಹಾಗೆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಂದು ನೇಲ್ಸ್ ಹೇಗೆ ಬಂದಿದೆ ಕಮೆಂಟ್ ಮಾಡಿ. ನೀಟಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡೇ ಮಾಡ್ತೀರಾ ಗೊತ್ತು. ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ನಾವು ಇಲ್ಲಿಂದ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇವಾಗ ಟೈಮ್ ಬಂದು ಸಿಕ್ಸ್ ಮೇಲಾಗಿದೆ, ಸಂಜೆ ಆಗಿದೆ. ಇನ್ನೇನೋ ಕತ್ತಲೆ ಆಗೋ ಟೈಮು. ನಾನು ಇಲ್ಲಿಂದ ಮುಗಿಸ್ಕೊಂಡು ಬೇರೆ ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಬಟ್ ಇಲ್ಲಿಂದ ಹೋದ್ಮೇಲೆ ಎಷ್ಟು ಅದಾಗುತ್ತೋ ಆ ಕೆಲಸ ಏನು ಅಂತ ಸುಮ್ಮನೆ ಆದೆ. ಮುಂದೆ ಏನು ಯೋಚನೆ ಮಾಡಲಿಲ್ಲ. ಅಲ್ಲೇ ಪಕ್ಕದಲ್ಲಿ ಚಾಟ್ಸ್ ಇತ್ತು. ನಮ್ಮ ಅತ್ತೆ ಮಗ ಮತ್ತು ನಮ್ಮ ಅತ್ತೆ ಸೊಸೆ ಇಬ್ಬರು ತೋರಿಸ್ತಾ ಇದ್ದೀನಲ್ಲ, ಅವರು ಏನೋ ತಿನ್ನೋಣ ಅಂದ್ಕೊಂಡು ಬಂದ್ವಿ. ಪಾನಿಪುರಿ ಮತ್ತು ಮಸಾಲೆ ಪುರಿ, ಗೋಬಿ ಎಲ್ಲ ಚಾಟ್ಸ್ ಇತ್ತು. ಪಾನಿಪುರಿ ಮಸಾಲೆ ಪುರಿ ನಾನು ತಿಂದೆ, ಮತ್ತು ಪಾನಿಪುರಿ ಇವ್ರು ತಿಂದರು. ಆಮೇಲೆ ಮತ್ತೆ ಒಂದು ಹಾಫ್ ಗೋಬಿ ತೊಗೊಂಡ್ವಿ, ಎಲ್ಲ ಶೇರ್ ಮಾಡಿದ್ವಿ ಗೋಬಿನ. ಚೆನ್ನಾಗಿತ್ತು ಗೋಬಿ.
ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಟಯರ್ಡಾಗಿದೆ. ಮಾರ್ನಿಂಗಿಂದ ನಾನು ಕರೆಕ್ಟಾಗಿ ಮನೆಯಲ್ಲೇ ಇಲ್ಲ. ನನ್ನ ಫೇಸ್ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಡಲ್ಲಾಗಿದೆ. ಇವತ್ತು ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ನನ್ನ ನಂದು ಏನಿದೆ ಆ ಕೆಲಸ ಹಂಡ್ರೆಡ್ ಪರ್ಸೆಂಟ್ ನಾನು ಮುಗಿಸಿದ್ದೀನಿ. ನಾನು ಇನ್ನೂ ಹೊರಗಡೆ ಹೋಗಿ ಮಾಡೋವಂಥ ಕೆಲಸ ಏನೂ ಇಲ್ಲ ಫ್ರೆಂಡ್ಸ್. ನಾನು ಜಸ್ಟ್ ಮನೆಯಲ್ಲಿ ಇರೋದಷ್ಟೇ ಆರಾಮಾಗಿ. nail art ಬೇರೆ ಮಾಡಿಸ್ಕೊಂಬಂದಿದ್ದೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ.
ಇನ್ನು ಏನಂದರೆ ಫ್ರೆಂಡ್ಸ್, ನಾಳೆ ಅಮಾವಾಸ್ಯೆ, ಮಂಡೇ ಹಳದಿ ಇದೆ. ಇನ್ನು ನಮಗಂತೂ ಫ್ರೀ ಇರಲ್ಲ. ಒನ್ ವೀಕ್ ಯಾವಾಗ ಮುಗ್ದೋಗುತ್ತೋ ಅಂತ ಅನ್ನಿಸ್ತಾ ಇದೆ. ಫುಲ್ಲು ಸ್ಟ್ರೆಸ್ಸು, ಟಯರ್ಡು, ಓಡಾಟ ನಮ್ಗೆ ಹೆಂಗೆ ಆಗ್ಬಿಟ್ಟಿದೆ ಅಂತಂದರೆ, ಒಂದೇ ಸತಿ ನಾವು ಎಷ್ಟು ಸಿಕ್ಸ್ ಮಂತ್ಸಿಂದ ಎಷ್ಟು ಗ್ಯಾಪ್ ತೊಗೊಂಡಿದ್ವೋ ಅಷ್ಟು ಅಷ್ಟು ಸ್ಟ್ರೆಸ್ಸು, ಅಷ್ಟು ಟೆನ್ಷನ್, ಅಷ್ಟು ಕೆಲಸ ಒಂದೇ ಸಲ ಸಿ ಬಂದ್ಬಿಟ್ಟಿದೆ ನಮಗೆ. ನನಗಷ್ಟೇ ಅಲ್ಲ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ, ಶಿವು ಅವ್ರಿಗಂತೂ ಅವ್ರಿಗೂ ಫುಲ್ ಕೆಲಸ. ಅವರು ಇವತ್ತಿನವರೆಗೂ ಓಡಾಡ್ತಾನೇ ಇದ್ದಾರೆ, ಅದನ್ನು ತೊಗೊಬರೋದು, ಇದನ್ನು ತೊಗೊಬರೋದು. ಅವರು ಗೋಲ್ಡ್ ಶಾಪಿಗೆ ಹೋಗಿದ್ರು ಇವತ್ತು. ಗೋಲ್ಡ್ ಇಸ್ಕೊಳ್ಳೋದಿತ್ತು ಇನ್ನು ಮಿಕ್ಕಿರೋದು. ಅದನ್ನು ಇಸ್ಕೊಂಡು ನಾವು ಬರೋಕ್ಕಾಗಲ್ಲ, ನೀವೇ ಹತ್ರ ಇದೆಯಲ್ಲ, ಹೋಗಿ ಹೋಗ್ಬಿಟ್ಟು ಇಸ್ಕೊ ಬನ್ನಿ ಅಂತ ಹೇಳಿದ್ವಿ. ಅವರು ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದಿತ್ತಂತೆ, ಅದೆಲ್ಲ ಸೌಮ್ಯ ಅಕ್ಕ ಜೊತೆ ಮಾರ್ಕೆಟ್ಗೆ ಹೋಗೋದಿತ್ತಂತೆ. ಅದೆಲ್ಲ ಮುಗಿಸ್ಕೊಂಡು ಅವರು ಮನೆಗೆ ಅವ್ರನ್ನ ಡ್ರಾಪ್ ಮಾಡಿ ಹಾಂ ಗೋಲ್ಡ್ ಶಾಪಿಗೆ ಹೋಗಿ ಗೋಲ್ಡ್ ಇಸ್ಕೊಂಡು ಮನೆಗೆ ಹೋಗಿದ್ದಾರೆ ಇವತ್ತು. ಇನ್ನು ನಾಳೆ ನನಗಂತೂ ಏನೂ ಇಲ್ಲ ಅಂತ ಹೇಳಿದೆ, ಅವರು ಎಲ್ಲೋಗ್ತಾರೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಫುಲ್ ಟಯರ್ಡ್ ಅನ್ ಟಯರ್ಡ್ ಅಂತೂ ಆಗಿದೆ. ಕೆಳಗಡೆ ಊಟ ಎಲ್ಲ ರೆಡಿಯಾಗಿದೆ. ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಹಾಗೆ ಫ್ರೆಶ್ ಅಪ್ ಆಗಿ, ನಾನು ಹೊರಗಡೆಯಿಂದ ಬಂದು ಹಂಗೆ ಮಲ್ಕೊಂಡಿದ್ದಿದ್ದಷ್ಟೇ, ನಾನು ಫ್ರೆಶ್ ಅಪ್ಪು ಆಗಿಲ್ಲ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿಕೊಂಡು ಮತ್ತೆ ಬಂದು ಮಲ್ಕೊಬೇಕು. ಫುಲ್ಲು ಸುಸ್ತಾಗ್ತಾಯಿದೆ. ಯಾವಾಗ ನಿದ್ದೆ ಮಾಡ್ತೀನೋ, ಕಣ್ತುಂಬ ನಿದ್ದೆ ಮಾಡಬೇಕು ಅನ್ ಮಾಡಬೇಕು ಅನಿಸ್ತಾ ಇದೆ. ನೋಡಿ, ಸ್ವಲ್ಪ ಡಾರ್ಕ್ ಸರ್ಕಲ್ ಸ್ಟಾರ್ಟ್ ಆಗಿಬಿಟ್ಟಿದೆ ಟೆನ್ಷನ್ ಸ್ಟ್ರೆಸ್ಸಿಗೆ. ನಿದ್ದೆನೂ ಲೇಟಾಗಿ ಬರುತ್ತೆ, ಮಾರ್ನಿಂಗ್ ಬೇಗ ಎಚ್ಚರ ಆಗಿಬಿಡುತ್ತೆ. ನಾಳೆಯಿಂದ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ರಿಲೇಟಿವ್ಸ್ ಅಂತಂದರೆ ಆಂಟಿ, ಅಜ್ಜಿ, ಅತ್ತೆ ಎಲ್ಲ ಬರ್ತಾರೆ ನಾಳೆ. ಇನ್ನೂ ಶ ನಿನ್ನ ಮನೇಲಿ ಮದುವೆ ಮನೆ ಅನ್ನೋ ಮನೇಲಿ ರಿಲೇಟಿವ್ಸ್ ಎಲ್ಲ ಮನೇಲಿ ಇರ್ತಾರೆ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಪುಟ್ಟ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. Thank you so much.